ನೀವು ನೋಡ್ತಾ ಇದ್ದೀರಾ Bidar Veera News Kannada channel.
ಸಮಾಜ ಕಲ್ಯಾಣ ಇಲಾಖೆಯ ಅಧೀನದ ಕ್ರೈಸ್ತ ವಸತಿ ಶಾಲೆಗಳ ಖಾಯಂ ಶಿಕ್ಷಕರು, ನೌಕರರು ಹಲವು ಸೌಲಭ್ಯಗಳಿಂದ ವಂಚಿತ. ಬೀದರ್: ಸಮಾಜ ಕಲ್ಯಾಣ ಇಲಾಖೆಯ ಅಧೀನದ ಕ್ರೈಸ್ತ ವಸತಿ ಶಾಲೆಗಳ ಖಾಯಂ ಶಿಕ್ಷಕರು, ನೌಕರರು ಹಲವು ಸೌಲಭ್ಯಗಳಿಂದ ವಂಚಿತರಾಗಿದ್ದು, ಈ ಕೆಳಕಂಡ ಪ್ರಮುಖ ಬೇಡಿಕೆಗಳನ್ನು ಈಡೇರಿಸಲು ಸರ್ಕಾರಕ್ಕೆ ಮನವಿ ಸಲ್ಲಿಸಿರುತ್ತಾರೆ. ವಸತಿ ಶಿಕ್ಷಣ ನಿರ್ದೇಶನಾಲಯ ರಚನೆ, ಇಲಾಖೆಗಳಿಗೆ ವಿಲೀನಗೊಳಿಸುವುದು, ಜ್ಯೋತಿ ಸಂಜೀವಿನಿ ಅನುಷ್ಠಾನ, ಮರಣ ಮತ್ತು ನಿವೃತ್ತಿ ಉಪದಾನ ಸೌಲಭ್ಯ ಒದಗಿಸುವುದು, ಮನೆ ಬಾಡಿಗೆ ಕಡಿತದಿಂದ ವಿನಾಯಿತಿ ನೀಡುವುದು, 10% ವಿಶೇಷ ಭತ್ಯೆ ಮಂಜೂರಾತಿ. ಈ ಮೇಲಿನ ಬೇಡಿಕೆಗಳನ್ನು ಈಡೇರಿಸುವ ಬಗ್ಗೆ ಘನ ಸರ್ಕಾರಕ್ಕೆ ಹಲವು ಬಾರಿ ಮನವಿ ಸಲ್ಲಿಸಿದ್ದರೂ ಪರಿಹಾರ ಸಿಕ್ಕಿರುವುದಿಲ್ಲ. ಆದ್ದರಿಂದ ವಸತಿ ಶಾಲೆಗಳು ನೌಕರರ ಸಂಘ ಬೆಂಗಳೂರು ದಿನಾಂಕ 26-5-2025ರಂದು 28-5-2025ರವರೆಗೆ ಬೆಂಗಳೂರಿನ ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ಸಂವಿಧಾನಾತ್ಮಕ ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಳ್ಳಲಾಗಿತ್ತು. ನಮ್ಮ ಪ್ರಮುಖ ಬೇಡಿಕೆಗಳ ಬಗ್ಗೆ ಯಾವುದೇ ಲಿಖಿತ ಆದೇಶ ಆಗಿಲ್ಲದಿರುವುದರಿಂದ ಜಿಲ್ಲಾ ಮಟ್ಟದಲ್ಲಿ ಹೋರಾಟವನ್ನು ಮುಂದುವರಿಸಲು ಒಕ್ಕೂಟ ಕರೆ ನೀಡಿದೆ. ಜಿಲ್ಲಾ ಹಂತದಲ್ಲಿ ಹೋರಾಟವನ್ನು ಮುಂದುವರಿಸಲಾಗುತ್ತಿದೆ. ದಿನಾಂಕ 29-5-2025ರಂದು ಕಪ್ಪುಪಟ್ಟಿ ಧರಿಸಿ ಕರ್ತವ್ಯಕ್ಕೆ ಹಾಜರಾಗುವುದು, 30-5-2025ರಂದು ತರಗತಿ ಬಹಿಷ್ಕಾರ ಮಾಡಿ ಅಸಹಕಾರ ತೋರುವುದು, 31-5-2025ರಂದು ಪಾದಯಾತ್ರೆ ಮೂಲಕ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸುವುದು, 2-6-2025ರಂದು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ, ವಸತಿ ಶಾಲೆ ಮುಂದೆ ಧರಣಿ ಸತ್ಯಾಗ್ರಹ ಮಾಡುವುದು. ಈ ದಿನ ನಮ್ಮ ಜಿಲ್ಲೆಯ 29 ವಸತಿ ಶಾಲೆಗಳಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಖಾಯಂ ನೌಕರರು ಕಪ್ಪು ಪಟ್ಟಿಯನ್ನು ಧರಿಸಿ ತಮ್ಮ ವೃತ್ತಿಪರ ಬೇಡಿಕೆಗಳ ಈಡೇರಿಕೆಗಾಗಿ ಸರ್ಕಾರದ ಗಮನ ಸೆಳೆಯಲು ತಮ್ಮ ವಸತಿ ಶಾಲೆಗಳಲ್ಲಿ ಸಂವಿಧಾನಾತ್ಮಕ ಪ್ರತಿಭಟನೆ ಕೈಗೊಂಡಿರುತ್ತಾರೆ. ಬೇಡಿಕೆಗಳು ಈಡೇರುವವರೆಗೆ ವಿವಿಧ ರೂಪದಲ್ಲಿ ಹೋರಾಟವು ಮುಂದುವರಿಯಲಿದೆ ಎಂದು ಜಿಲ್ಲಾ ಘಟಕ ಅಧ್ಯಕ್ಷರಾದ ಶ್ರೀ ದೇವಿದಾಸ್ ಜೋಶಿ ತಿಳಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಕ್ರೈಸ್ತ ವಸತಿ ಶಾಲೆಗಳ ಪ್ರಾಂಶುಪಾಲರ ಸಂಘದ ರಾಜ್ಯ ಉಪಾಧ್ಯಕ್ಷರು ಶ್ರೀ ಶರಣಪ್ಪ ಬಿರಾದರ್, ಪ್ರಧಾನ ಕಾರ್ಯದರ್ಶಿಗಳು ಶ್ರೀ ಚನ್ನಬಸವ ಹೇಡೆ, ಪ್ರಾಂಶುಪಾಲರ ಸಂಘದ ಜಿಲ್ಲಾಧ್ಯಕ್ಷರು ಶ್ರೀ ರವೀಂದ್ರ ಚಟ್ನಳ್ಳಿ, ಕಲಬುರಗಿ ವಿಭಾಗೀಯ ಉಪಾಧ್ಯಕ್ಷರಾದ ಶ್ರೀ ಅನಿಲ್ ಕಾಂಬ್ಳೆ, ಸಂಘಟನಾ ಕಾರ್ಯದರ್ಶಿ ಶ್ರೀ ಶ್ರೀಮಂತ್ ಸಪಾಟೆ, ಜಿಲ್ಲಾ ಘಟಕದ ಪ್ರಧಾನ ಕಾರ್ಯದರ್ಶಿಗಳಾದ ಶ್ರೀ ರತನ್ ರಾಜ್ ವಾಗ್ಮಾರೆ, ಉಪಾಧ್ಯಕ್ಷರಾದ ಶ್ರೀ ಮಂಜುನಾಥ್ ಮಡಿವಾಳ್, ಸಹ ಕಾರ್ಯದರ್ಶಿ ಶ್ರೀ ನಾರಾಯಣ್ ಹೊನ್ನಾಳೆ, ಸಂಘದ ಇನ್ನಿತರ ಸದಸ್ಯರು ಉಪಸ್ಥಿತರಿದ್ದರು.
We want! We want! Bharat Mata Ki! Doctor Baba Saheb Ambedkar ಅವರಿಗೆ ನಮಗೂ ಬೇಕು ಗ್ಯಾರಂಟಿ ಬೇಕು. We want! We want! We want! ನಮಗೂ ಬೇಕು ಗ್ಯಾರಂಟಿ.
ಸರ್, 5 ಲ್ಯಾಕ್ ರೂಪಾಯಿ ಕೊಡ್ತಾ ಇದ್ದಾರೆ ಸರ್. ಒಂದು ಎಂಪ್ಲಾಯ್ ತೀರ್ಕೊಂಡ್ರೆ 5 ಲ್ಯಾಕ್ಸ್ ರೂಪಾಯಿ ಕೊಡ್ತಾ ಇದ್ದಾರೆ ಸರ್. ಆದ್ರೆ ನಮ್ಮ ಬೇಡಿಕೆ ಏನಿದೆ ಅಂದ್ರೆ ಸರ್, 25 ಲ್ಯಾಕ್ಸ್ ರೂಪಾಯಿ ಕೊಡ್ಬೇಕು ಸರ್. ಯಾಕಂದ್ರೆ ಬೇರೆ ಇಲಾಖೆಗಳಲ್ಲಿ 25 ಲ್ಯಾಕ್ಸ್ ಕೊಡ್ತಾ ಇದ್ದಾರೆ ಸರ್. ಸತ್ ಮೇಲೆ 25 ಲ್ಯಾಕ್ ರೂಪಾಯಿ ಕೊಡ್ತಾರೆ ಸರ್. ನಿವೃತ್ತ ಹೊಂದಿದ್ರು ಕೂಡ 25 ಲ್ಯಾಕ್ ರೂಪಾಯಿ ಕೊಡ್ತಾ ಇದ್ದಾರೆ ಸರ್. ಆದ್ರೆ ನಮ್ಮ ಇಲಾಖೆಯಲ್ಲಿ ಓನ್ಲಿ 5 ಲ್ಯಾಕ್ ರೂಪಾಯಿ ಕೊಡ್ತಾ ಇದ್ದಾರೆ ಸರ್. ಯಾವಾಗಂದ್ರೆ ಎಂಪ್ಲಾಯ್ ಡೆತ್ ಆದ್ಮೇಲೆ ಕೊಡ್ತಾ ಇದ್ದಾರೆ ಸರ್, ರಿಟೈರ್ಮೆಂಟ್ ಆದ್ಮೇಲೆ ಕೊಡ್ತಾ ಇಲ್ಲ ಸರ್. ಸೊ ನಮ್ಮ ಪ್ರಮುಖ ಬೇಡಿಕೆ ಇದೆ ಸರ್. ಒಳ್ಳೆ ಸರ್ಕಾರ ಇದೆ ಸರ್, ನಮ್ಮ ಸಚಿವರನ್ನು ಒಳ್ಳೆಯರಿದ್ದಾರೆ ಸರ್. ಸೊ ದಯವಿಟ್ಟು ಎಲ್ಲ ಗ್ಯಾರಂಟಿಗಳು ಕೊಟ್ಟಿದ್ದೀರಿ ಸರ್ ತಾವು ಸರ್ಕಾರದಿಂದ, ನಮಗೂ ಕೂಡ ಒಂದು ಶಿಕ್ಷಕರಿಗೆ ಒಂದು ಡೈರೆಕ್ಟರೇಟ್ ಗ್ಯಾರಂಟಿ ಕೊಡಬೇಕಂತ ತಮ್ಮ ಮೂಲಕ ಕೇಳ್ಕೊಳ್ತೀನಿ ಸರ್. ಯಾಕಂದ್ರೆ ಒಳ್ಳೆ ನಮ್ಮ ಸಾಹೇಬರು ಕೂಡ ಒಳ್ಳೆ. ಓಕೆ ಸರ್, ಧನ್ಯವಾದ.
ಎಲ್ರಿಗೂ ನಮಸ್ಕಾರಗಳು. ಇವತ್ತಿನ ದಿವಸ ನೀವು ವಸತಿ ಶಾಲೆಗಳ ನೌಕರ ಸಂಘದ ವತಿಯಿಂದ ನೀವೇನು ಪ್ರತಿಭಟನೆ ಹಮ್ಮಿಕೊಂಡಿದ್ದೀರಿ, ತಾವು ಬಂದು ಆಹ್ವಾನ ಮಾಡಿದಿತ್ತು ತಾವು ಬಂದು ನಮ್ಮ ಅರ್ಜಿ ಸ್ವೀಕಾರ ಮಾಡಿರಿ ಅಂತ. ಅದಕ್ಕೆ ನಾವು ಕೂಡ ಬಂದು ಒಂದು ನಿಮ್ಮೆಲ್ಲರ ಜನಪ್ರತಿನಿಧಿಯಾಗಿ ನಿಮ್ಮ ಅರ್ಜಿ ಸ್ವೀಕಾರ ಮಾಡಿದ್ದೀನಿ. ನಿಮ್ಗೇನು ರಾಜ್ಯ ಸರ್ಕಾರದ ವತಿಯಿಂದ ಮುಖ್ಯಮಂತ್ರಿ ಸಾಹೇಬರಿಗೆ ಏನು ಮನವಿ ಮಾಡಬೇಕು, ನಾನು ಕೂಡ ಮನವಿ ಮಾಡ್ತೀನಿ. ತಾವು ಈಗಾಗಲೇ ಹೇಳಿದ್ದೀರಿ ನಿಮ್ಗೆ ಡೈರೆಕ್ಟರೇಟ್ ಬೇಕು, ಅದ್ರ ಜೊತೆ ಏನು ನವೋದಯ ಮತ್ತು ಏಕಲವ್ಯ ಸ್ಕೂಲಲ್ಲಿ ಬೇರೆ ಬೇರೆ ಸೌಲಭ್ಯಗಳಿದಾವೆ, ನಮಗೂ ಕೂಡ ಕೊಡಿ ಅಂತ ನೀವು ಬೇಡಿಕೆಗಳು ಕೇಳೋದು ಕೂಡ ಅದು 100% ನಿಜ. ಅದರಲ್ಲಿ ನಾನು ಕೂಡ ಪ್ರಯತ್ನ ಮಾಡ್ತೀನಿ ಅಂತೇಳಿ ನಾನು ಕೂಡ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯ ಸಾಹೇಬರಿಗೆ ನಾನು ಮನವಿ ಮಾಡ್ತೀನಿ, ಸಚಿವರು ಕೂಡ ನಾನು ಮನವಿ ಮಾಡ್ತೀನಿ ಅಂತ ತಮಗೆ ನಾನು ಭರವಸೆ ಕೊಟ್ಟು ನಾನು ಎರಡು ಮಾತು ಮುಗಿಸ್ತೀನಿ.
ನನ್ನ ಹೆಸರು ದೇವಿದಾಸ್ ಜೋಶಿ, RSC ಜಿಲ್ಲಾ ಘಟಕದ ಅಧ್ಯಕ್ಷ. ಆತ್ಮೀಯರೇ, ಈಗಾಗಲೇ ನಾನು ಈ ಮಾಧ್ಯಮದ ಮೂಲಕ ಸರ್ಕಾರಕ್ಕೆ ಮತ್ತು ನಮ್ಮ ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ಮತ್ತು ಸಮಾಜ ಕಲ್ಯಾಣ ಸಚಿವರಿಗೆ ನಮ್ಮ ಬೇಡಿಕೆಗಳ ವಿಚಾರವಾಗಿ ಒಂದಿಷ್ಟು ಮಾಹಿತಿಗಳನ್ನು ತಿಳಿಸ್ತಾ ಇದ್ದೇನೆ. ಈಗಾಗಲೇ ಕರ್ನಾಟಕ ರಾಜ್ಯಾದ್ಯಂತ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘ ಬೆಂಗಳೂರು ಮತ್ತು ಆಯಾ ಜಿಲ್ಲೆಗಳಲ್ಲಿ ಜಿಲ್ಲಾ ಘಟಕದ ವತಿಯಿಂದ ಪ್ರತಿಭಟನೆಯನ್ನು ಹಮ್ಮಿಕೊಂಡಿರುತ್ತೇವೆ. ಮುಖ್ಯವಾಗಿ ಪ್ರತಿಭಟನೆ ಯಾಕೆ ಅನ್ನೋದು ಭಾಳ ದೊಡ್ಡ ಪ್ರಶ್ನೆಯಾಗಿ ಉಳ್ಕೊಂಡಿದೆ. ನಮ್ಮ ವಿವಿಧ ಬೇಡಿಕೆಗಳಿವೆ. ಅದರಲ್ಲಿ ಮುಖ್ಯವಾಗಿ ನಿರ್ದೇಶನಾಲಯ ಆಗಬೇಕು, ಡೈರೆಕ್ಟರೇಟ್ ಆಗಬೇಕು. ನಿರ್ದೇಶನ ಮಾಡಲಿಕ್ಕೆ ಯಾವುದೇ ಅವಕಾಶಗಳಿಲ್ಲ ಅಂದರೆ ಇಲಾಖೆಗಳಿಗೆ ಅವುಗಳನ್ನು ಮರ್ಜ್ ಮಾಡಬೇಕು. SC, ST ಮತ್ತು BC ಇಲಾಖೆಗಳಿಗೆ ಅವುಗಳನ್ನು ಮರ್ಜ್ ಮಾಡಬೇಕು ಅನ್ನೋದು ನಮ್ಮ ಮುಖ್ಯವಾದಂಥ ಬೇಡಿಕೆ. ಅದಾದ ನಂತರ DCRG ಅಂದರೆ ಮರಣ ಮತ್ತು ನಿವೃತ್ತಿ ಉಪದಾನ ಅಂತ ಹೇಳಿ ನೌಕರರಿಗೆ ಅದು ಭಾಳ ಮುಖ್ಯವಾದಂಥ ಸವಲತ್ತು. ಯಾಕಂದರೆ ನಿವೃತ್ತಿಯಾದ ಜೀವನ ಭಾಳ ಮುಖ್ಯವಾಗಿರುತ್ತೆ ಅನ್ನೋದು ತಮ್ಮೆಲ್ಲರಿಗೂ ಗೊತ್ತಿರುವಂಥ ವಿಚಾರ. ಆಮೇಲೆ HRA ಕಡಿತದಿಂದ ವಿನಾಯಿತಿಯನ್ನು ಕೊಡಬೇಕು. ಅಂದರೆ ಒಂದು ಕಡೆಯಿಂದ ಕೊಡೋದು ಇನ್ನೊಂದು ಕಡೆಯಿಂದ ಕಸ್ಕೊಳ್ಳುವಂಥದ್ದು ಆಗ್ಬಿಟ್ಟಿದೆ. ಆಮೇಲೆ ಜ್ಯೋತಿ ಸಂಜೀವನಿ, ಆರೋಗ್ಯ ಭಾಳ ಮುಖ್ಯ. ಈಗಾಗಲೇ ನಮ್ಮ ಸುಮಾರು 150 ಜನ ನೌಕರರು ಏನಾಗಿದೆ ಅಂದರೆ ರಾಜ್ಯಾದ್ಯಂತ ಬೇರೆ ಬೇರೆ ಕಡೆಗೆ ಸಾವನ್ನಪ್ಪಿದ್ದಾರೆ. ಯಾವುದೇ ರೀತಿಯಾದಂಥ ಆರೋಗ್ಯದ ವಿಚಾರಗಳಿಗೆ ಆಗಿರ್ಬೋದು ಮತ್ತು ಇನ್ನಿತರ ವಿಚಾರಗಳಿಗೆ ನೋಡಿದಾಗ ಬಹಳ ನಮಗೆ ನೋವಾಗ್ತದೆ, ನೋವಿನ ಸಂಗತಿ ಉಂಟಾಗ್ತಾ ಇದೆ. ಯಾಕಾದರೂ ನಾವು ಇಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೀವಿ ಅನ್ನುವಂಥ ನಮಗೊಂದು ರೀತಿ ಭಾವನೆಗಳು ಉಂಟಾಗ್ತಾ ಇದ್ದಾವೆ. ಸೊ ಇಷ್ಟೊಂದು ಒಳ್ಳೆ ರಿಸಲ್ಟನ್ನು ನಮ್ಮಿಂದ ಬಯಸ್ತಾ ಇದ್ರಿ, ಎಲ್ಲ ಸವಲತ್ತನ್ನು ನಮ್ಮಿಂದ ಬಯಸ್ತಾ ಇದ್ರಿ. ಆದರೆ ನಮ್ಮ ಸೇವಾ ಭದ್ರತೆಯನ್ನು ಯಾಕೆ ನೀಡ್ತಾ ಇದ್ದಿಲ್ಲ, ನಮ್ಮ ಭವಿಷ್ಯಕ್ಕೆ ಭದ್ರತೆಯನ್ನು ಯಾಕೆ ಒದಗಿಸ್ತಾ ಇಲ್ಲ ಅನ್ನೋದು ನಮ್ಮ ಬಹುಮುಖ್ಯವಾದಂಥ ಪ್ರಶ್ನೆಯಾಗಿ ನಮ್ಮನ್ನು ಕಾಡ್ತಾ ಇದೆ. ಅದಾದ ನಂತರ ವಿಶೇಷ 10% ಅಲೌನ್ಸ್ ಕೂಡ ಕೊಡು ಅಂತ ಹೇಳಿ ನಾವು ಕೇಳ್ತಾ ಇದ್ದೇವೆ. ಯಾಕೆ ಕೇಳ್ತಾ ಇದ್ದೀವಪ್ಪ ಅಂದರೆ ನಿಮ್ಗೆಲ್ಲರಿಗೂ ಗೊತ್ತಿರುವ ಹಾಗೆ ಈ ಸರ್ಕಾರಿ ಶಾಲೆಗಳಲ್ಲಿ 8ರಿಂದ 10ನೇ ತರಗತಿ ಇರುತ್ತೆ, ನಮ್ಮಲ್ಲಿ 6ರಿಂದ 10ನೇ ತರಗತಿ ಇರುತ್ತೆ, ನಮ್ಮಲ್ಲಿ MOD ಇರುತ್ತೆ, SIT ಇರುತ್ತೆ, ಬೇರೆ ಬೇರೆ ಕೆಲಸ ಕಾರ್ಯಗಳಿರುವುದರಿಂದ 24x7 ನಾವಲ್ಲಿ ಕೆಲಸವನ್ನು ಮಾಡಬೇಕಾಗಿರುವುದರಿಂದ ಹಾಗಾಗಿ ನಮ್ಮ ಹಕ್ಕಿದೆ ಅದು 10% ವಿಶೇಷ ಭತ್ಯೆಯನ್ನು ಕೊಡ್ರಿ ಅನ್ನೋದು ನಮ್ಮ ಹಕ್ಕಿದೆ. ಹಾಗಾಗಿ ಅದನ್ನು ಕೊಡ್ರಿ ಅಂತ ಹೇಳಿ ನಾವು ಕೇಳ್ತಾ ಇದ್ದೀವಿ. ಸೊ ಹೀಗಾಗಿ ಈ ಪ್ರಮುಖವಾದಂಥ ಬೇಡಿಕೆಗಳನ್ನು ಇಟ್ಕೊಂಡೇ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಬೇರೆ ಇಲಾಖೆಗಳಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಂಥ ವಸತಿ ಶಾಲೆಗಳಲ್ಲಿ, ಉದಾಹರಣೆಗೆ ಮೈನಾರಿಟಿ ಇಲಾಖೆ ಆಗಿರ್ಬೋದು ಅಥವಾ ಏಕಲವ್ಯ ಮಾದರಿ ವಸತಿ ಶಾಲೆಗಳಾಗಿರ್ಬೋದು, ಅಲ್ಲೆಲ್ಲ ಈ ಸವಲತ್ತುಗಳಿವೆ. ಆದರೆ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳಲ್ಲಿ ಕೆಲಸವನ್ನು ನಿರ್ವಹಿಸ್ತಾ ಇರುವಂಥ ವಸತಿ ಶಾಲೆ ನೌಕರರಿಗೆ ಈ ಸವಲತ್ತುಗಳಿಲ್ಲ. ಅದೇ ನಮ್ಮ ಪ್ರಶ್ನೆ. ಆ ಮಾಧ್ಯಮದ ಮೂಲಕ ನಾವು ಸರ್ಕಾರಕ್ಕೆ ಮತ್ತು ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ಮತ್ತು ಸಚಿವರಿಗೆ ಮನವಿ ಮಾಡ್ತಾ ಇದ್ದೀವಿ. ಈ ಮಲ್ತಾಣಿ ಧೋರಣೆ ಯಾಕೆ? ಅವರು ಅಷ್ಟೇ ಸೇವೆಯನ್ನು ಸಲ್ಲಿಸ್ತಾರೆ, ನಾವು ಅಷ್ಟೇ ಸೇವೆ ಸಲ್ಲಿಸ್ತೀವಿ, ನಾವು ಒಳ್ಳೆ ರಿಸಲ್ಟನ್ನು ಕೊಡ್ತಾ ಇದ್ದೀವಿ, ನಾವು ಎಲ್ಲ ಪ್ರಯತ್ನಗಳನ್ನು ಮಾಡ್ತಾ ಇದ್ದೀವಿ. ಈ ಮಲ್ತಾಳಿ ಧೋರಣೆ ಯಾಕೆ? ಅವ್ರಿಗೆ ಸಿಗಬೇಕಾದಂಥ ಸವಲತ್ತುಗಳು ನಮಗೆ ಯಾಕೆ ಸಿಗ್ತಾ ಇಲ್ಲ? ಉದಾಹರಣೆಗೆ ಹೇಳ್ಬೇಕಂದ್ರೆ ಸಮಾಜ ಕಲ್ಯಾಣದಲ್ಲಿ ಇಲಾಖೆಯ ಅಧೀನದಲ್ಲೇ ನಡೀತಾ ಇರುವಂಥ ಆಶ್ರಮ ಶಾಲೆಯಲ್ಲಿ ಸಿಗುವಂಥ ಶಿಕ್ಷಕರಿಗೆ ಸಿಗುವಂಥ ಸೌಲಭ್ಯಗಳು ವಸತಿ ಶಾಲೆಯಲ್ಲಿ ಸೇವೆಯನ್ನು ಸಲ್ಲಿಸಿದಂಥ ನೌಕರರಿಗೆ ಸಿಗೋದಿಲ್ಲ. ಅದು ವಸತಿ ಸಮಾಜ ಕಲ್ಯಾಣ ಅಧೀನದಲ್ಲೇ ಬರುತ್ತದೆ. ಈ ವಸತಿ ಶಾಲೆಗಳು ಸಮಾಜ ಕಲ್ಯಾಣ ಅಧೀನದಲ್ಲೇ ಬರುತ್ತವೆ. ಹಾಗಾಗಿ ಈ ಮಲ್ತಾಲಿ ಧೋರಣೆ ಬೇಡ ಅನ್ನೋದು ನಮ್ಮ ಮಾತಿದೆ. ಸಚಿವರು ಒಳ್ಳೆಯ ಮೃದು ಸ್ವಭಾವದವರಾಗಿದ್ದು ನೌಕರರ ಬಗ್ಗೆ ಒಳ್ಳೆಯ ಅಭಿಪ್ರಾಯಗಳನ್ನು ಹೊಂದಿದವರಾಗಿರ್ತಾರೆ. ಅಧಿಕಾರಿಗಳು ಅವರಿಗೆ ಮನಮುಟ್ಟುವಂತೆ ಈ ವಿಚಾರಗಳನ್ನು ತರಬೇಕು ಅನ್ನೋದು ನಮ್ಮ ಬಹಳ ಮುಖ್ಯವಾದಂಥ ವಿಚಾರ. ಅಧಿಕಾರಿಗಳು ಅವ್ರ ಮನಮುಟ್ಟುವಂತೆ ಈ ವಿಚಾರಗಳನ್ನು ಅವ್ರ ಗಮನಕ್ಕೆ ತಂದು ಅಧಿಕಾರಿಗಳು ನಮ್ಮ ನೌಕರರ ಹಿತವನ್ನು ಕಾಪಾಡಬೇಕು, ನಾವು ಆ ನೌಕರರಿಗೆ ಭವಿಷ್ಯವನ್ನು ಒದಗಿಸಬೇಕು. ನಾವು ಇನ್ನೂ ಹೆಚ್ಚಿನ ರಿಸಲ್ಟ್ ಕೊಡ್ಲಿಕ್ಕೆ ನಾವು ತಯಾರಿದ್ದೇವೆ, ಇದರಲ್ಲಿ ಏನು ಕಾಂಪ್ರಮೈಸ್ ಇಲ್ಲ. ಯಾಕಂದರೆ ಇಲ್ಲಿ SC, ST, OBC ಮಕ್ಕಳು ಇರ್ತಾರೆ, ಬಡವರು ಇರ್ತಾರೆ. ಹಾಗಾಗಿ ಆ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣವನ್ನು ಕೊಡುವುದಕ್ಕೆ ನಮ್ಮ ಹಗಲಿರುಳು ನಮ್ಮ ನೌಕರರು ಶ್ರಮಿಸ್ತಾ ಇದ್ದಾರೆ. ಆದರೆ ನೌಕರರಿಗೆ ಇವತ್ತು ಭವಿಷ್ಯ ಇಲ್ಲದಂತಾಗಿದೆ. ಹಾಗಾಗಿ ಆ ನೌಕರರ ಭವಿಷ್ಯವನ್ನು ಮುಂದಿಟ್ಕೊಂಡು ಆ ಬೇಡಿಕೆಗಳನ್ನೇ ಮುಂದಿಟ್ಕೊಂಡು ನಾವು ಇವತ್ತು ಹೋರಾಟವನ್ನು ರಾಜ್ಯಾದ್ಯಂತ ರೂಪಿಸ್ತಾ ಇದ್ದೀವಿ. ನಮ್ಮ ಜಿಲ್ಲೆಯಲ್ಲಿ 29 ವಸತಿ ಶಾಲೆಗಳು, 2 PU ಕಾಲೇಜ್ಗಳಿವೆ. ಅಲ್ಲಿರುವಂಥ ಸೇವೆಯನ್ನು ಸಲ್ಲಿಸುವಂಥ ಎಲ್ಲ ವೃಂದದ ನೌಕರರು ಕೂಡ ಇವತ್ತು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದೇವೆ. ಸರ್ಕಾರಕ್ಕೆ ಒಂದು ಎಚ್ಚರಿಕೆಯನ್ನು ನಾವು ಏನು ಕೊಡ್ತಾ ಇದ್ದೀವಪ್ಪ ಅಂದ್ರೆ ನಮ್ಮ ಬೇಡಿಕೆಗಳನ್ನು ಈಡೇರಿಸ್ರಿ. ಎಲ್ಲಿವರೆಗೆ ನಮ್ಮ ಬೇಡಿಕೆಗಳು ಈಡೇರುವುದಿಲ್ಲ, ರಾಜ್ಯ ಸಂಘದ ನಿರ್ದೇಶನದಂತೆ ನಮ್ಮ ಹೋರಾಟವನ್ನು ಹಂತ ಹಂತವಾಗಿ ನಾವು ಮುಂದುವರ್ಸ್ಕೊಂಡು ಹೋಗ್ತಾ ಇರ್ತೀವಿ. ಬೇಡಿಕೆ ಈಡುವರೆಗೂ ನಮ್ಮ ಧರಣಿ ಮತ್ತು ಸತ್ಯಾಗ್ರಹಗಳು ಮತ್ತು ಬೇರೆ ಬೇರೆ ರೀತಿಯಾದಂತಹ ಹೋರಾಟ ರೂಪವನ್ನು ನಾವು ಮುಂದುವರ್ಸ್ಕೊಂಡು ಹೋಗ್ತಾ ಅಂತೇಳಿ ಈ ಸಂದರ್ಭದಲ್ಲಿ ಮಾಧ್ಯಮದ ಮೂಲಕ ಎಲ್ಲರಿಗೂ ತಿಳಿಸ್ತಾ ಇದ್ದೀನಿ. ನನ್ನ ಹೆಸರು ದೇವಿದಾಸ್ ಜೋಶಿ, RSC ಜಿಲ್ಲಾ ಘಟಕದ ಅಧ್ಯಕ್ಷ.
ನಿರ್ದೇಶನಾಲಯ ಆಗಬೇಕು. ನಿರ್ದೇಶನಾಲಯ ಆಯ್ತಂತಂದ್ರೆ ನಾನು ಇನ್ನು ಕನ್ಸಿಡರ್ ನಾವು ಗೌರ್ಮೆಂಟ್ ಅಂದಂಗೆ. ನಾವು ಒಂದು ರೀತಿ ನಾವು ಅಲ್ಲಿ ದುಡಿಲತ್ತೀವಿ ಅಂತಂತಂದ್ರೆ ಒಂದು ರೀತಿ ನಾವು ಕಾರ್ಮಿಕರೇನೋ ಅಂದಂಗೆ ಭಾವನೆ ಇದೆ. ಅದಕ್ಕೋಸ್ಕರ ಸರ್ಕಾರಕ್ಕೆ ನನ್ನಲ್ಲಿ ಒಂದು ಮನವಿ ಏನದ ಅಂತಂದ್ರೆ, ನಮ್ಗೆ ಒಂದು ಬೇರೆ ಇಲಾಖೆಗೆ ಹೋಲಿಕೆ ಮಾಡಿದ್ರೆ ಶಿಕ್ಷಣ ಇಲಾಖೆ ಇರ್ಬೋದು, ಸಾರ್ವಜನಿಕ ಶಿಕ್ಷಣ ಇಲಾಖೆ, ಅಲ್ಲಿ 3 ಕ್ಲಾಸ್ ತೊಗೋತಾರೆ. ಆದರೆ ನಾವು ಮಕ್ಕಳಿಗೆ ನಾವು 6ರಿಂದ 10ನೇ ತರಗತಿವರೆಗೆ 5 ಕ್ಲಾಸ್ ತೊಗೋತೀವಿ. ಆದರೆ ನಾವು ಕೊಡ್ತಕ್ಕಂಥ ಸಂಬಳದಲ್ಲೇ ನಾವು ಜೀವನ ಮಾಡಬೇಕು. ಆದರೆ ಮುಂದೆ ಭವಿಷ್ಯಕ್ಕೆ ನಾವು ರಿಟೈರ್ಮೆಂಟ್ ಆಗಿರ್ಬೋದು, ಅಲ್ಲಿ DCRG ಇಲ್ಲ. ಆನಂತರ ನಮ್ಮ ಮಕ್ಕಳ ಭವಿಷ್ಯ ಏನು, ಇವುಗಳೆಲ್ಲ ಪ್ರಶ್ನೆಗಳಲ್ಲಿ ಸರ್ಕಾರಕ್ಕೆ ನಮಗೊಂದು ನ್ಯಾಯ ಒದಗಿಸ್ಕೊಡ್ಬೇಕಂತಂತಂದ್ರೆ ನಾನು Death cum gratuity, retirement.
DCRG. Retirement graduate fund.
ಇದ್ದಾರೆ. ಅದನ್ನು ನಾನು ರಾಜ್ಯ ಸರ್ಕಾರದ ನಾನು ಮುಟ್ತೀನಿ ಅಂತ ಅಂಬುದು ಕೂಡ ಅವರಿಗೆ ನಾನು ಭರವಸೆ ಮಾಡಿದ್ದೀನಿ. ನಾನು ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರಿಗೂ ಕೂಡ ನಾನು ಮುಟ್ಟಿಸ್ತೀನಿ. ಅವ್ರ ಬೇಡಿಕೆಗಳಲ್ಲಿ ಪ್ರಮುಖ ಬೇಡಿಕೆ ಏನಂತ ನಮ್ಗೆ ಕೂಡ ಒಂದು ನಿರ್ದೇಶನಾಲಯ, ಒಂದು ಡೈರೆಕ್ಟರೇಟ್ ನೀವು ಮಾಡಿರಿ ಅಂತ. ಜೊತೆ ಯಾರಾದರೂ ಒಬ್ಬ ಸಿಬ್ಬಂದಿಯವರು ತೀರ್ಕೊಂಡ್ರೆ ಬರೀ 5 ಲಕ್ಷ ರೂಪಾಯಿ ಸಿಗುತ್ತೆ, ನೀವು 25 ಲಕ್ಷ ರೂಪಾಯಿ ಕೊಡ್ರಿ ಅಂತ. ಅವ್ರು ಇದನ್ನು ಹೇಳ್ತಾ ಇದ್ದಾರೆ ಕಿ ಎಲ್ಲಕ್ಕಿಂತ ಟಾಪ್ ರಿಸಲ್ಟ್ ನಾವೇ ಕೊಡ್ತೀವಿ, ಅದಕ್ಕೆ ನಮಗೂ ನಾವು ಎಷ್ಟು ನಾವು ಕೆಲಸ ಮಾಡ್ತೀವಿ, ನಮ್ಗೆ ಇನ್ನೂ ಜಾಸ್ತಿ ಸರ್ಕಾರದ ವತಿಯಿಂದ ಸೌಲಭ್ಯ ಬೇಕು ಅಂತ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ನಾನು ಬಂದು ಅವ್ರ ಅರ್ಜಿಯನ್ನು ಸ್ವೀಕಾರ ಮಾಡಿದ್ದೀನಿ, ರಾಜ್ಯ ಸರ್ಕಾರಕ್ಕೂ ಮುಟ್ಟಿಸ್ತೀನಿ. ನಮ್ಮ ವತಿಯಿಂದ ನಾನು ಸಿದ್ದರಾಮಯ್ಯ ಸಾಹೇಬರಿಗೂ ಕೂಡ ಅವ್ರ ಪರವಾಗಿ ನಾನು ಮನವಿ ಮಾಡ್ತೀನಿ ಅಂತ ನಾನು ಹೇಳೋಕ್ಕೆ ಬಯಸ್ತೀನಿ.